ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ.
ರೈತ ಬಾಂಧವರಲ್ಲಿ ನಮಸ್ತೆ. ನನ್ನ ಹೆಸರು ದರ್ಶನ್ ಮಾರುತಿ. ನಾನು ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ನಾವು ಈಗ ಸೈಲೇಜ್ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದರಲ್ಲಿ 4 ಹಂತಗಳಿವೆ. ಮೊದಲನೇ ಹಂತದಲ್ಲಿ ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಾ ಹೇಳ್ತೀನಿ. ಸೈಲೇಜು ಯಾಕೆ ಮಾಡಬೇಕು ಅಂತ ಅಂದರೆ, ಹಸುಗಳಿಗೆ ಅದೊಂಥರ ಟೇಸ್ಟ್ ಕೊಡುತ್ತೆ ಸೈಲೇಜು. ಒಂದೊಂದ್ಸಲಿ ಅದೇ ಮೇವು ತಿಂದು ತಿಂದು ಅವಕ್ಕೆ ತಿನ್ನೋಕ್ಕಾಗ್ತಿರಲ್ಲ ಸೈಲೇಜಲ್ಲಿ. ಸೈಲೇಜ್ ತಿನ್ನೋದ್ರಿಂದ ಅವಕ್ಕೆ ಒಂಥರ ಉಪ್ಪಿನಕಾಯಿ ಇದ್ದಂಗೆ, ಊಟಕ್ಕೆ ನಾವು ಹೆಂಗೆ ಉಪ್ಪಿನಕಾಯಿ ಯೂಸ್ ಮಾಡ್ತೀವೋ ಆ ಥರ ಆಗುತ್ತೆ. ಆಮೇಲೆ ಈಗ ನಾವು ಒಂದು ಹಸು 10 ಲೀಟ್ರ್ ಹಾಲು ಕೊಡ್ತಾ ಇರ್ತೈತೆ ಅಂತಂದ್ರೆ, ನಾವು ಸೈಲೇಜ್ ತಿನ್ಸೋದ್ರಿಂದ 10 ಲೀಟ್ರ್ ಕೊಡೋ ಹಾಲು 12 ಲೀಟ್ರ್ ಕೊಡೋ ಸಾಧ್ಯತೆನೂ ಇದೆ. ಆಮೇಲೆ ನಾವು ಯಾವ ಥರ ನಾವು ಫಸ್ಟ್ ಸ್ಟೇಜಲ್ಲಿ ಯಾವುದು ನಾವು ಸೆಲೆಕ್ಟ್ ಮಾಡಬೇಕು ಫಸ್ಟು ಅಂತಂದ್ರೆ, ಕೆಲವರು ಸಾಮಾನ್ಯವಾಗಿ ಮೆಕ್ಕೆಜೋಳ, ಗೋವಿನ ಜೋಳದಲ್ಲೇ ನಾವು ಮಾಡ್ತಾರೆ ಸೈಲೇಜು. ಅದರಲ್ಲಿ ಮಾಡೋದ್ರಿಂದನೂ ಚಲೋ ಇರುತ್ತೆ. ಆಮೇಲೆ ನೇಪಿಯರ್ ಗ್ರಾಸಿಂದ ಮಾಡ್ತಾರೆ. ನೇಪಿಯರ್ ಗ್ರಾಸ್ ಅಂದ್ರೆ ಸರ್ಕಾರಿ ಹುಲ್ಲು ಮತ್ತೆ ಕಬ್ಬಿಂದು ಮರಿಗಳು, ಅದ್ರದ್ದು ಟಾಪ್ ಶೂಟ್ಸಿಂದನೂ ಮಾಡ್ತಾರೆ. ಮೆಕ್ಕೆಜೋಳದಲ್ಲಿ ನಾವು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ, 70 ದಿನ ಆಗಿರ್ಬೇಕು ನಾವು ಅದು ಸೋಯಿಂಗ್ ಮಾಡಿ. 70 ದಿನ ಆದ್ಮೇಲೆ ತೆನೆ ಬಂದಿರುತ್ತೆ, ಆಲ್ಮೋಸ್ಟ್ ತೆನೆ ಬಂದಿರುತ್ತೆ. ಆ ತೆನೆನ ನಾವು ನೋಡಿ, ಆ ತೆನೆಯಲ್ಲಿ ಒಂದು ಕಾಳನ್ನ ನಾವು ಇಸ್ಕಿರ ಹಾಲು ಬರಬೇಕು. ಅದು ಪರ್ಫೆಕ್ಟ್ ಸ್ಟೇಜು ಮೇಜು ಆಗಲಿ ಮೆಕ್ಕೆಜೋಳದಲ್ಲಿ ನಾವು ಮಾಡಬೇಕು ಅಂತಂದ್ರೆ. ಇನ್ನು ನಾವು ಇವಾಗ ಮಾಡಕೊಂಟಿರೋದು ನೇಪಿಯರಲ್ಲಿ. ಅದರಲ್ಲಾದ್ರೆ ನಾವು ಯಾಕೆ ಮೆಕ್ಕೆಜೋಳ ಅಂತಂದ್ರೆ ಅದು ಫರ್ಮೆಂಟೇಷನ್ ಚೆನ್ನಾಗಿ ಆಗುತ್ತೆ. ಇದರಲ್ಲಿ ಸ್ವಲ್ಪ ನಾವು ಬೆಲ್ಲ ನಾವು ಎಷ್ಟು ಆ್ಯಡ್ ಮಾಡ್ತೀವಿ ಫರ್ಮೆಂಟೇಷನ್ ಆಗುತ್ತೆ, ಏನು ಪರವಾಗಿಲ್ಲ. ಇದ್ರಲ್ಲಿ ನಾವು ಈಗ ಮಾಡಕ್ ಹೊಂಟಿದ್ದೀವಿ. ಇದು ಸರ್ಕಾರಿ ಹುಲ್ಲು, ನೇಪಿಯರ್. ಇದು ಈ ಕಡೆ ಇದೆಲ್ಲ ಕನ್ನಡದಲ್ಲಿ ನೇಪಿಯರ್ ಗ್ರಾಸ್ ಸರ್ಕಾರಿ ಹುಲ್ಲು ಅಂತಾರೆ. ಇದರಲ್ಲೂ ಮಾಡ್ಬೋದು. ಎರಡನೇ ಅಂತ ನಾನು ತಿಳಿಸ್ಕೊಡ್ತೀನಿ.
ಇವತ್ತು ನಾ ತಿಳಿಸ್ತಾ ಇದ್ದೀನಿ ಸೈಲೇಜ್ ಮಾಡುವ ಮೂರನೇ ಹಂತ. ಮೂರನೇ ಹಂತ ಹೇಗೆಂದ್ರೆ ನಾ ಹೇಳ್ತೀನಿ ಇವತ್ತು. ನಾವು ಚಾಪ್ ಕಟ್ರಲ್ಲಿ ಸರ್ಕಾರಿ ಹುಲ್ಲನ್ನ ಹೀಗೆ ನಾವು ಚಾಪ್ ಮಾಡ್ಬೇಕಾಗತ್ತೆ, ಕಟ್ ಮಾಡ್ಬೇಕಾಗತ್ತೆ 1ರಿಂದ 2 ಇಂಚು. ಯಾಕಂದ್ರೆ 1ರಿಂದ 2 ಇಂಚು ಯಾಕೆ ಕಟ್ ಮಾಡ್ಬೇಕಂತ ನಾ ಹೇಳ್ತೀನಿ. ಯಾಕಂದ್ರೆ ಇದು ಹಸುವಿನ ಬಾಯಿಗೆ ಇದು ಕೊರಿಬಾರ್ದು. ಮತ್ತೆ ನಾವು ಇದನ್ನ ಪ್ಯಾಕ್ ಮಾಡುವಾಗ ಇದು ಗಾಳಿ ಆಡಿ ಫಂಗಸ್ ಅಟ್ಯಾಕ್ ಆಗಬಾರ್ದು ಅಂತ ನಾವು ಇದನ್ನ 1ರಿಂದ 2 ಇಂಚ ಕಟ್ ಮಾಡ್ಬೇಕಾಗತ್ತೆ. ಇದು ಸೈಲೇಜ್ ಮಾಡುವ ಮೂರನೇ ಹಂತ.
ಇದು ಸೈಲೇಜ್ ಮಾಡುವ ನಾಲ್ಕನೇ ಹಂತ. 1 ಟನ್ ಸೈಲೇಜ್ ಮಾಡ್ಬೇಕಂದ್ರೆ ನಾವು 1 ಕೆಜಿ ಬೆಲ್ಲ, ಉಪ್ಪು ಮತ್ತು 1 ಲೀಟ್ರ್ ಇದು ಮೊಸರು ಹಾಕಬೇಕು. ಮೊಸರು ಹಾಕ್ಬಿಟ್ಟು ಕ್ಲೀನಾಗಿ ಒಂದು ಬಕೆಟಲ್ಲಿ ಕಲ್ಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸೈಲೇಜ್ ಡ್ರಮ್ ಒಳಗಡೆ ಪೋರ್ ಮಾಡಿ, ಸಿಲೇಜ್ ಹಾಕಿ ಆಮೇಲೆ ಪೋರ್ ಮಾಡಬೇಕು. ಪೋರ್ ಮಾಡಿ ಅಲ್ಲೂ ಸಹ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದ್ಸರಿ ಅದನ್ನು ಏರ್ ಟೈಟಾಗಿ ಪ್ಯಾಕ್ ಮಾಡೋದು.
ಹೇಳ್ರಿ.
ನಮಸ್ಕಾರ ರೈತ ಬಾಂಧವ್ರೆ, ಇದು ಸೈಲೇಜ್ ಮಾಡುವ ನಾಲ್ಕನೇ ಹಂತ. ನಾಲ್ಕನೇ ಹಂತ ಒಳಗ ಹೆಂಗ್ ನಾವು ಸೈಲೇಜ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ನಾವು ಯಾವ ತರ ಬಳಸ್ಬೇಕಂತ ಹೇಳ್ತೀನಿ. ಇದೊಂದು ಬ್ಯಾರಲ್. ಈ ಬ್ಯಾರಲ್ ಮಿನಿಮಮ್ ಏನಂದ್ರೆ 156 to 157 litres ಹಿಡಿತೈತಿ. ಅದ್ರಲ್ಲಿ ಏನ್ ಮಾಡ್ಬೇಕು, ಫಸ್ಟ್ ಕಂಪ್ಲೀಟ್ ಆಗಿ ಚಾಪ್ ಮಾಡಿರೋಂತ 1ರಿಂದ 2 ಸೆಂಟಿಮೀಟರ್ ಆಗಿರುವಂತ ಆ ನೇಪಿಯರ್ ಗ್ರಾಸ್ ಅದೇನಾರ ಇರ್ಲಿ, ಅವನ್ನ ಸ್ಮಾಲ್ ಪೀಸಸ್ ಆಗಿ ಮಾಡ್ಬೇಕು.
ಮಾಡ್ಬೇಕು. ಮತ್ತೆ ಇದ್ರೊಳಗೆ ಪ್ಲಾಸ್ಟಿಕ್ ಗಿಸ್ಟಿಕ್ ಏನಿದ್ರೆ ಅದನ್ನ ಫಸ್ಟ್ ಶುಚಿಗೊಳಿಸ್ಬೇಕು. ಯಾವ್ದನ್ನು ಹಂಗೆ ಬಿಡ್ಬಾರ್ದು. ಬಿಟ್ಟು ಫಸ್ಟ್ ಏನ್ ಮಾಡ್ತೀವಿ, ಈ ಬ್ಯಾರಲ್ ಅಲ್ಲಿ 1 to 2 layers ಅಂದ್ರೆ 30 to 45 centimeters ಅಷ್ಟು ಫುಲ್ ಒಂದ್ ಲೇಯರ್ ಆಗೋವರೆಗೂ ಹಾಕೋಬೇಕು. ಈಗ ಹಾಕ್ತಿದ್ವಿ ನೋಡಿ ಇಲ್ಲಿ.
ಹಾಂ ಸರ್.
ಹಾಕಿ ಈ ತರ ಒಬ್ಬರು ಮೇಲ್ ನಿಂತು ಅದನ್ನ ಇದು ಮಾಡ್ತಾ ಇರ್ಬೇಕು. ಅಂದ್ರೆ ಯಾಕಂದ್ರೆ ಅದರಲ್ಲಿ ಗಾಳಿ ಏನು ಹೋಗ್ಬಾರ್ದು. ಗಾಳಿ ಹೋದ್ರೆ ಫರ್ಮೆಂಟೇಶನ್ ಕಂಪ್ಲೀಟ್ ಆಗಿ ಆಗಲ್ಲ. ಸೊ ಈ ತರ ತುಳಿತಾ ಇರ್ಬೇಕು.
ಹೇಳಿ.
ಜಾಗ್ರಿ.
ಹೇಳಿ ಹೇಳಿ ಹೇಳು.
ಜಾಗ್ರಿ.
ಜಾಗ್ರಿ.
ಹಂಗ ಹಂಗಲ್ಲ ಹಾಕಿವೋ
ಇದು ಜಾಗ್ರಿ ಸೊಲ್ಯೂಷನ್.
ಹೇಳ್ಕೊಳ್ಳಿ.
ನಿಮ್ಮ.
ಇದನ್ನ ನೋಡಿ ರೈತರೆ, ಇದು ಜಾಗ್ರಿ ಸೊಲ್ಯೂಷನ್.
ಹಾಂ
ಇದು ಜಾಗ್ರಿ ಸೊಲ್ಯೂಷನ್ ಮಾತ್ರ ಅಲ್ಲ, ಸಕ್ಕರೆ ಪಾಕ ಸೊಲ್ಯೂಷನ್ ಮಾಡ್ಕೋಬಹುದು, ಮಜ್ಜಿಗೆನ ಆಡ್ ಮಾಡ್ಕೋಬಹುದು. ಕಂಪ್ಲೀಟ್ ಆಗಿ ಆಡ್ ಮಾಡ್ಕೊಂಡು ಈಗ ನಾವು ಇದ್ರಲ್ಲಿ ಹಾಕಿರ್ತೀವಲ್ಲ ಡ್ರಮ್ ಅಲ್ಲಿ ಸ್ವಲ್ಪ ಆಡ್ ಮಾಡ್ಕೊಂತ ಹೋಗ್ಬೇಕು.
ಸರಿ ಹಿಡಿಬೇಕು.
ಇಲ್ಲಿ ಈ ತರ ಸಿಂಪಡಿಸ್ಬೇಕು ಅದರಲ್ಲಿ ಪೂರ. ಈ ತರ ಸಿಂಪಡಿಸಿ ಕಂಪ್ಲೀಟ್ ಆಗಿ ಮತ್ತೆ ಒಬ್ರು ಅದರಲ್ಲಿ ಹೋಗ್ಬಿಟ್ಟು ಕಂಪ್ಲೀಟ್ ಆಗಿ ಅದು ಏರ್ ಮೂವ್ಮೆಂಟ್ ಆಗದೆ ಇರೋ ತರ, ಏರ್ ಟೈಟ್ ಕಂಡೀಷನ್ ಆಗೋ ತರ ಕಂಪ್ಲೀಟ್ ಆಗಿ ಅದ ಅದುಮ್ತಾ ಇರ್ಬೇಕು.
ಹಾಂ, ತುಳಿತಾ ಇರ್ಬೇಕು.
ಹಾ, ತುಳಿತಾ ಇರ್ಬೇಕು, ಇರ್ತಾ ಇರ್ಬೇಕು. ಜಾಗ್ರಿ ಸೊಲ್ಯೂಷನ್ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ ಫರ್ಮೆಂಟೇಶನ್. ಇನ್ನು ಹಾಕೋದ್ರಿಂದ ಮೈಕ್ರೋಬ್ಸ್ ಜಾಸ್ತಿ ಇಷ್ಟಪಡ್ತವೆ, ಫರ್ಮೆಂಟೇಶನ್ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಇದು ಹಾಕಿದ ತಕ್ಷಣ ನೆಕ್ಸ್ಟ್ ಈ ತರ ಸೈಲೇಜ್, ಮತ್ತೆ ಮತ್ತೊಂದು ಲೇಯರ್ ಇದೇ ತರ.
ಹಸಿ ಮೇವು ಮೇವು ಅಂತ.
ಹಸಿ ಮೇವು.
RPG.
ಚೆನ್ನಾಗಿ ತುಳಿಬೇಕಾ ಎಲ್ಲ ಕಡೆ.
ಆಯ್ತು.
ಇದೊಂದು ಕಂಪ್ಲೀಟ್ ಬೆರಲ್ ಬೆರಲ್ ತುಂಬಾವರೆಗೂ ಪ್ರತಿಯೊಂದು ಲೇಯರ್ಗೂ ನಾವು ಜಾಗ್ರಿ ಸೊಲ್ಯೂಷನ್ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಈ ತರ ಕಾಲಲ್ಲಿ ತುಳಿತಾ ಹೋಗ್ಬೇಕು. ಕಂಪ್ಲೀಟ್ ಇದು ತರಲ್ ತುಂಬಾವರೆಗೂ ತುಳಿಬೇಕು. ಮಾಯ್ಶ್ಚರ್ ಅಂದ್ರೆ ತೇವಾಂಶ ಯಾವ ತರ ಟೆಸ್ಟ್ ಮಾಡ್ಬೇಕಂತ ಹೇಳ್ತೀನಿ. ಇದು ನೋಡಿ, ನಾವೇನು ಈ ಕಟ್ ಮಾಡಿದ್ದು ಇದಿರುತ್ತಲ್ಲ, ಮೇವಿರುತ್ತಲ್ಲ, ಅದನ್ನು ಈ ತರ ಪ್ರೆಸ್ ಮಾಡಿ ಕೆಳಗಡೆ ಬಿಟ್ರೆ ಅದು ಒಂದೇ ಕಡೆ ಮುದುರಿಯಾಗಿ ಬೀಳ್ಬೇಕು.
ಹಾಂ ಹಾಂ, ಮಾಯ್ಚರ್ ಟೆಸ್ಟ್.
ಹಂಗಿದ್ರೆ ಅದು ಯೂನಿಫಾರ್ಮ್ ಆಗಿ ಸ್ಪ್ರೆಡ್ ಆಗ್ಬೇಕು. ಸ್ಪ್ರೆಡ್ ಆದ್ರೆ ಅದರಲ್ಲಿ ಆಪ್ಟಿಮಮ್ ಮಾಯ್ಶ್ಚರ್ ಇದೆ ಅಂತ ಅರ್ಥ. ಅಂದ್ರೆ 60 to 65% moisture ಇದೆ ಅಂತ ಅರ್ಥ. ಅಕಸ್ಮಾತ್ ಅದೇನಾದ್ರು ಇರ್ಲಿಲ್ಲ ಅಂತಂದ್ರೆ ಗಾಳಿಗೆ ಈ ತರ ಬೀಳಲ್ಲ, ಸ್ಪ್ರೆಡ್ ಹೋಗ್ಬಿಟ್ಟಿರ್ತೈತೆ.
ಹಾಂ ಹಾಂ ಹಾಂ.
ಅವಾಗ ನಾವೇನ್ ತಿಳ್ಕೊಬೇಕು, ಅದರಲ್ಲಿ ಕರೆಕ್ಟಾಗಿ ತೇವಾಂಶ ಇಲ್ಲ ಅಂತ ನಾವು ಇಂಡಿಕೇಶನ್ ಮಾಡ್ಬೇಕು.
ಎಕ್ಸಸ್ ಎಲ್ಲ ತಗೋ.
Tiffin
What tiffin?
Tiffin tiffin
Here, here in this.
Complete ಆಗಿ ಬ್ಯಾರಲ್ ನೋಡ್ರಿ ರೈತರಿಗೆ, ಕಂಪ್ಲೀಟ್ ಆಗಿ ಬ್ಯಾರಲ್ ಫಿಲ್ ಆದ್ಮೇಲೆ ಇಲ್ಲಿ ಭತ್ತದ ಹುಲ್ ಬರುತ್ತಲ್ಲ, ಅದನ್ನು ಹಾಕ್ಬೇಕು ಒಂದ್ ಲೇಯರ್. ಯಾಕಂದ್ರೆ ಮಾಯ್ಚರ್ ಕಂಟೆಂಟ್ ಇರುತ್ತಲ್ಲ, ಅದ್ರ ಮೇಲೆ ಫಂಗಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಫಂಗಸ್ ಬಂದ್ರೆ ನಾವೇನ್ ಭತ್ತದ ಹುಲ್ ಹಾಕಿರ್ತೀವಲ್ಲ, ಅದಕ್ಕೆ ಅಟ್ಯಾಕ್ ಆಗುತ್ತೆ, ನಮ್ ಸೈಲೇಜ್ ಏನ್ ಎಫೆಕ್ಟಿವ್ ಆಗಲ್ಲ. ಹಾಗಾಗಿ ಮೇಲೆ ಭತ್ತದ ಹುಲ್ ಹಾಕ್ಬೇಕು. ಈಗ ನಮ್ ಕಡೆ ಅವೈಲೇಬಲ್ ಇಲ್ಲ ಅಂತ ಕಂಪ್ಲೀಟ್ ಆಗಿ ಪ್ಯಾಕ್ ಮಾಡಿದೀವಿ ಈ ಕಾರ್ಡ್ ಶೀಟ್ ಹಾಕಿ. ನೆಕ್ಸ್ಟ್ ಇದನ್ನ ಪ್ಯಾಕ್ ಮಾಡೋದು ಯಾವ ತರ ಅಂತಂದ್ರೆ, ಈ ತರ ಪಾಲಿಥಿನ್ ಶೀಟ್ ಇರುತ್ತಲ್ಲ, ಇದನ್ನ ಈ ತರ ಒಂದು ಕಂಪ್ಲೀಟ್ ಈ ತರ ಉದ್ದ ಒಂದು ಹಾಕೊಂಡು ಈ ತರ ಕಂಪ್ಲೀಟ್ ಆಗಿ ಏರ್ ಟೈಟ್, ಎಲ್ಲೂ ಗಾಳಿ ಹೋಗ್ಬಾರ್ದು ಒಳಗಡೆ, ಆ ತರ ಪೂರ ಟೈಟ್ ಆಗಿ ಒಂದಿಬ್ರು ಮೂವರಿಂದ ಸಹಾಯ ತಗೊಂಡು ಕಂಪ್ಲೀಟ್ ಆಗಿ ಟೈಟ್ ಮಾಡ್ಕೊಂಡು.
ಹಾಂ,
ಆ ಕಡೆಯಿಂದ ಆ ಕಡೆಯಿಂದ ಇಲ್ಲಿ.
ಇದೇನು ರಬ್ಬರ್ ಟ್ಯೂಬ್ ಇರುತ್ತಲ್ಲ, ನಾವು ಟೈರ್ ಯೂಸ್ ಮಾಡ್ತೀವಲ್ಲ ಸೈಕಲ್ಗೆ ಮತ್ತೆ ಇದಕ್ಕೆ, ಅದನ್ನ ಆ ಟ್ಯೂಬ್ ರಬ್ಬರ್ ಏನಿರುತ್ತಲ್ಲ ಅದನ್ನ ಕಟ್ ಮಾಡಿ, Cycle tube, two wheeler tube ಆದ್ರೂ ನಡೀತೈತೆ.
Cycle tube.
ನಡೆದು ನಾನು ಕಂಪ್ಲೀಟ್ ಆಗಿ ಸ್ಟ್ರೆಚ್ ಮಾಡಿ,
ಹೇಳಿ.
ಕಂಪ್ಲೀಟ್ ಆಗಿ ಸ್ಟ್ರೆಚ್ ಮಾಡಿ ಎಲ್ಲಿ ಏರ್ ಟೈಟ್ ಹೋಗೋ ನೋಡಿ, ಈ ತರ ಇಲ್ಲಿ ಮಾಡ್ತಿದ್ದಾರೆ ನೋಡಿ, ಈ ತರ ಮಾಡಿ ಕಂಪ್ಲೀಟ್ ಆಗಿ
ಕೆಳಗಡೆ ಬರ್ಲಿ.
ಹ್ಞೂ,
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಎಳಿ ಬಿಡ್ರಿ, ಎಳಿ ಬಿಡ್ರಿ, ಎಳಿ.
ಇದ್ರ.
ನೋಡಿ ರೈತರೆಲ್ಲ ಕಂಪ್ಲೀಟ್ ಆಗಿ ಈ ತರ ಸೈಕಲ್ ಟ್ಯೂಬ್ ಇಂದ ಏನ್ ಮಾಡ್ತಲ್ಲ, ಕಂಪ್ಲೀಟ್ ಆಗಿ ಏರ್ ಟೈಟ್ ನೋಡಿ, ಇದು ಕಂಪ್ಲೀಟ್ ಆಗಿ ಏರ್ ಟೈಟ್ ಆಗಿದೆ. ಇದನ್ನ 1.5 ತಿಂಗಳು ಅಥವಾ 2 ತಿಂಗಳ ಕಾಲ ಶೇಡ್ ಅಲ್ಲಿ ಅಂದ್ರೆ ಈಗ ನಾವು ಮರ ಇರುತ್ತಲ್ಲ, ಮರಳದು ಒಂದ್ ಕಡೆ ಇಟ್ಬಿಡ್ಬೇಕು. ಕಂಪ್ಲೀಟ್ ಆಗಿ ಇಟ್ಟಾದ್ಮೇಲೆ ಇದು 2 ತಿಂಗಳಿಗೆ ರೆಡಿ ಇರುತ್ತೆ ಯೂಸ್ ಮಾಡಕ. ಇದು ನಾವು ದನಗಳಿಗೋ ಹಸುಗಳಿಗೋ ಎತ್ತುಗಳಿಗೋ ಹಾಕಿದ್ರೆ ಏನಾಗುತ್ತೆ, ನೀವು ಇಷ್ಟಪಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಈಗ ನಾವೇನ್ ಮಾಡ್ತೀವಿ, ಅವು ಈಗ ನಾವು ಸ್ಟಾರ್ಟಿಂಗ್ ಎಲ್ಲ ಮೇವು ಹಾಕ್ತೀವಲ್ಲ, ತಿನ್ಬೇಕು ಅಂತ ತಿಂತವೆ. ಆದ್ರೆ ಇದೇನು ಸೈಲೇಜ್ ಹಾಕಿದ್ರೆ ಇಷ್ಟಪಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಇಷ್ಟಪಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ. ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಒಂದು ಹಸು 10 ಲೀಟರ್ ಕೊಡ್ತಿತ್ತು ಅಂತ ಅಂದ್ರೆ ಇನ್ನು ತಿಂದಾದ್ಮೇಲೆ 12 ಲೀಟರ್ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಹಾಲಿನ ಪ್ರಮಾಣನೂ ಹೆಚ್ಚಾಗುತ್ತೆ ಮತ್ತೆ ಹಾಲು ಜಾಸ್ತಿ ಗಟ್ಟಿ ಇರುತ್ತೆ ಅಂತ ಹೇಳ್ಬೋದು. ಇದನ್ನ ಯೂಸ್ ಮಾಡಿ ಕಂಪ್ಲೀಟ್ ಇದರಿಂದ ಬೆನಿಫಿಟ್ ತಗೋರಿ ಅಂತ ಹೇಳ್ತಾ ರೈತರಿಗೆ ನಮಸ್ಕಾರ.